ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, ನಾನು ಒಬ್ಬಳೇ ಅಂತ ಆದರೂ ಎಷ್ಟೆಲ್ಲ ರೋಲ್ಗಳನ್ನು ನಿಭಾಯಿಸ್ತೀನಿ. ಮಗಳಾಗಿ, ಅಕ್ಕನಾಗಿ, ಸ್ನೇಹಿತೆಯಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಸಹೋದ್ಯೋಗಿಯಾಗಿ, ನೆರೆ ಮನೆಯವಳಾಗಿ ನೀವು ಕೂಡ ಇಂಥದ್ದೇ ಎಷ್ಟೋ ರೋಲ್ಗಳನ್ನು ನಿಭಾಯಿಸ್ಬೋದು. ಹೀಗೆ ನಾವೊಬ್ಬರೇ ಎಷ್ಟೊಂದು ಪಾತ್ರಗಳನ್ನು, ಜವಾಬ್ದಾರಿಗಳನ್ನು ನಿಭಾಯಿಸುವಾಗ ಕೆಲವೊಮ್ಮೆ ನಮ್ಮ ನಮ್ಮಲ್ಲೇ misunderstanding ಆಗೋದು ಸಾಮಾನ್ಯ ಅಲ್ವಾ? ಇದು ನಮಗೇ ಗೊತ್ತಿಲ್ಲದೆ ಆಗೋಗುತ್ತೆ. ಒಮ್ಮೆ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆ ಬಂತು ಅಂತಂದರೆ ಹೈವೇನಲ್ಲಿ ಹಂಪ್ಗಳು ಸಿಕ್ಕ ಹಾಗೆ, ಅದೇನೋ ಒಂದು ಕಸಿವಿಸಿ, ತಳಮಳ, ಬೇಸರದ ಛಾಯೆ. ಸಾಮಾನ್ಯವಾಗಿ ಯಾವುದೋ ಕಾರಣಕ್ಕೆ misunderstanding ಏರ್ಪಟ್ಟಾಗ ಎಲ್ಲರೂ ಮಾಡೋ ತಪ್ಪು ಏನಂತಂದರೆ, ನಮಗೆ ಯಾರ ಜೊತೆ ತಪ್ಪು ಗ್ರಹಿಕೆ ಆಗಿದೆಯೋ ಅವರೊಬ್ಬರ ಜೊತೆ ಬಿಟ್ಟು ಮಿಕ್ಕೆಲ್ಲರ ಹತ್ರನೂ ಈ ವಿಷಯನ ಡಿಸ್ಕಸ್ ಮಾಡೋದ್ರಿಂದ ಗ್ಯಾಪ್ ಇನ್ನೂ ಜಾಸ್ತಿ ಆಗಬಹುದು. ಮುಖ್ಯವಾಗಿ ಈ ತಪ್ಪು ತಿಳುವಳಿಕೆ ಆಗೋದೇ ನಾವು ಮುಕ್ತವಾಗಿ ಮಾತಾಡದೇ ಇದ್ದಾಗ. ನಮ್ಮಷ್ಟಕ್ಕೆ ನಾವೇ ಕೆಲವು ವಿಷಯಗಳನ್ನು ಅಸ್ಯೂಮ್ ಮಾಡ್ಕೊಂಡ್ಬಿಡ್ತೀವಿ, ಅಂದರೆ ಗ್ರಹಿಸ್ಕೊಂಡ್ಬಿಡ್ತೀವಿ. ಗಂಡ ಮನೆ ಕೆಲಸದಲ್ಲಿ ಸ್ವಲ್ಪ ಹೆಲ್ಪ್ ಮಾಡಲಿ ಅಂತ ಹೆಂಡತಿ ಮನಸ್ಸಿನಲ್ಲಿ ಆಸೆ ಇರುತ್ತೆ, ಆದರೆ ಅದನ್ನು ಬಾಯಿ ಬಿಟ್ಟು ಕೇಳಿರಲ್ಲ. ಅವರೇ ಅರ್ಥ ಮಾಡ್ಕೊಳ್ತಾರಾ ನೋಡೋಣ ಅಂತ ಕಾದು ಕಾದು ಕಡೆಗೆ ಬೇಜಾರು ಮಾಡ್ಕೊಳ್ಳೋದು. ಮನೆ ಕೆಲಸಗಳಲ್ಲಿ ಅತ್ತೆ ಸೊಸೆ ಪರಸ್ಪರ ಮಾತಾಡ್ಕೊಳ್ಳದೆ ಒಬ್ಬರ ತಪ್ಪನ್ನು ಇನ್ನೊಬ್ಬರು ಕಂಡು ಹಿಡಿದು ಮುನಿಸ್ಕೊಳ್ಳೋದು. ಯಾವತ್ತೋ ಹೆಲ್ಪ್ ಮಾಡಿದ ಫ್ರೆಂಡ್ ತನ್ನ ಕಷ್ಟನ ಅರ್ಥ ಮಾಡಿಕೊಂಡು ತಾನೇ ಹೆಲ್ಪ್ ಮಾಡೋದಕ್ಕೆ ಮುಂದಾಗಲಿ ಅಂತ ಕಾಯ್ತಾ ಕೂರೋದು. ಹೀಗೆ ಎಷ್ಟೋ ಸಂದರ್ಭಗಳಲ್ಲಿ ನಾವು ಬಾಯಿ ಬಿಟ್ಟು ಏನೂ ಹೇಳದೆ ನಮ್ಮ ಜೊತೆ ಇರೋರು ಎಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಳೋದೇ ಎಷ್ಟೋ ಸಲ ಈ ತಪ್ಪು ತಿಳುವಳಿಕೆಗೆ ಕಾರಣ ಆಗಿರುತ್ತೆ. ಸೊ ನಿಮ್ಮ ಯಾವುದೇ ಅನಿಸಿಕೆ, ನಿರೀಕ್ಷೆ ಇದ್ದರೂ ಮುಕ್ತವಾಗಿ ಮಾತಾಡಿ, ಡಿಸ್ಕಸ್ ಮಾಡಿ. ಆದಷ್ಟು ಅವರೇ ಅರ್ಥ ಮಾಡ್ಕೊಳ್ಳಿ ಅನ್ನೋ ಟಾಸ್ಕ್ಗಳನ್ನು ನಮ್ಮವರಿಗೆ ಕೊಡೋದನ್ನು ಬಿಟ್ಟು ಮನಬಿಚ್ಚಿ ವಿಚಾರಗಳನ್ನು ಹಂಚ್ಕೊಳ್ಳಿ. ಅಪಾರ್ಥಕ್ಕೆ ಅವಕಾಶ ಮಾಡಿಕೊಡದೆ ಸಂತೋಷವಾಗಿ ಬದುಕಿ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.